Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದು ಕಲರ್ಫುಲ್ ಬಳೆಗಳ ವಿಡಿಯೋ ಆಗಿರುತ್ತೆ. ಯಾರಿಗೆಲ್ಲ ಈ ಬಳೆ ಇಷ್ಟ ಆಗುತ್ತೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳಿಗೂ ಕಲರ್ಫುಲ್ ಬಳೆಗಳು, ಅದರಲ್ಲಿ ಗಾಜಿನ ಬಳೆಗಳಂದರೆ ತುಂಬ ಇಷ್ಟ ಅಲ್ವಾ ಫ್ರೆಂಡ್ಸ್? ಹೇಳಿ. ಇವಾಗ ನೋಡಿ, ನಾನು ಈ ಕಲರ್ಫುಲ್ rain drops ಬಳೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗಾಗಲೇ ನಾನು ಈ ಬಳೆಗಳನ್ನು ಒಂದು ವಿಡಿಯೋ ಅಥವಾ ಶಾರ್ಟ್ಸಲ್ಲಿ ತೋರಿಸಿದ್ದೆ, ಬಟ್ ಇವಾಗ
ಕಲರ್ ಕಾಂಬಿನೇಷನ್ ಹೇಗೆ ಮಾಡೋದು, ಹೇಗೆ ನಮ್ಮ ಡ್ರೆಸ್ಸಿಗೆ ಸ್ಯಾರೀಸ್ಗೆಲ್ಲ ಸೆಟ್ ಮಾಡ್ಕೊಳ್ಳೋದು, ಅಥವಾ ಟ್ರೆಂಡಿ ಬಳೆ ಯಾವುದು, ಈ ಥರ ನನಗೆ ಎಷ್ಟು ಮಾಹಿತಿ ಗೊತ್ತಿದೆ ಅಷ್ಟನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನೋಡ್ಬೋದು, ನಾನು ನಿಮಗೆ ತೋರಿಸ್ತಾ ಇರೋದು ಈ ಸ್ಟ್ರಾಬೆರಿ ಕಲರ್, ಅಂದರೆ ಲೈಕ್ ಪಿಂಕ್ ಆ್ಯಂಡ್ ವೈಟಲ್ಲಿರೋವಂಥದ್ದು. ಈ ಕಲರ್ ಕಾಂಬಿನೇಷನ್ ಮಸ್ತಾಗಿದೆ ವೈಟಿದು. ಮತ್ತು ಇದೊಂದು ಈ ಕಡೆ ರೆಡ್ಡು ಅಲ್ಲ, ಆ ಕಡೆ ಪಿಂಕು ಇಲ್ಲ, ಆ ಶೇಡಲ್ಲಿರೋವಂಥದ್ದು ಈ ಕಲರು. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ವೈಟ್ ಡ್ರೆಸ್ಸಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅಥವಾ ಗ್ರೀನ್ ಡ್ರೆಸ್ಸು ಕಾಂಬಿನೇಷನಾಗೂ ಹಾಕ್ಕೋಬೋದು. ಲೈಕ್ ಇದೇ ಕಲರ್ ಇರೋವಂಥ ಡ್ರೆಸ್ಸಿಗೂ ಹಾಕ್ಕೋಬೋದು, ಸ್ಯಾರಿಗೂ ಹಾಕ್ಕೋಬೋದು, ಇಲ್ಲ ಕಾಂಟ್ರಾಸ್ಟಾಗಿ ಕೂಡ ನಾವು ಹಾಕ್ಕೋಬೋದು. ಲೈಕ್ ಪಿಂಕ್ ಸ್ಯಾರಿಗೆ ಹಾಕ್ಕೋಬೋದು ಆ ಥರ. ಇವಾಗ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದು purple shade and white shade ಎರಡು ಕಾಂಬಿನೇಷನ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಪರ್ಪಲ್ ಕಲರ್ ಡ್ರೆಸ್ಗೂ ಹಾಕ್ಬೋದು, ವೈಟ್ ಕಲರ್ ಡ್ರೆಸ್ಗೂ ಹಾಕ್ಬೋದು, ಅಥವಾ ಗ್ರೀನ್, ಯೆಲ್ಲೋ, ರೆಡ್ ಈ ಥರ ಕಾಂಟ್ರಾಸ್ಟಲ್ಲಿ ಕೂಡ ಹಾಕ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಬಳೆ ಕೂಡ ಎಷ್ಟು ಗಟ್ಟಿ ಇದೆ, ಡಿಸೈನ್ ಕೂಡ ಚೆನ್ನಾಗಿದೆ. ಬಟ್ ಇವಾಗ ನಾನು ಈ ವಿಡಿಯೋದಲ್ಲಿ ನಿಮಗೆ ಜಸ್ಟ್ ಕಾಂಬಿನೇಷನ್ ಬಗ್ಗೆ ಜಾಸ್ತಿ ಹೇಳ್ತಿದ್ದೀನಿ. ಯಾಕಂದರೆ ಆ ಬಳೆಗಳ ಬಗ್ಗೆ ಅಥವಾ ಅದರ ಡಿಸೈನು, ಡೀಟೇಲಿಂಗು ಇದಕ್ಕೆ ಮುಂಚೆ ಒಂದು ವಿಡಿಯೋ ಹಾಕಿದ್ದೀನಿ. ಸ್ವಲ್ಪ ಹಿಂದೆ ಹೋಗಿ ನೋಡಿ, ಆವಾಗ ನಿಮಗೆ ಆ ಬಳೆನ ತುಂಬ ಹತ್ತಿರದಿಂದ ತೋರಿಸ್ತಿದ್ದೀನಿ. ಈಗ ಜಸ್ಟ್ ನಾನಿವಾಗ ಇದನ್ನು ನಿಮಗೆ ಕಲರ್ ಕಾಂಬಿನೇಷನ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಕಾಂಬಿನೇಷನ್ ಮಾಡಿದರೂ ಎಷ್ಟು ಚೆನ್ನಾಗಿರುತ್ತೆ ಮತ್ತು 2D ಅಂತಲೇ ಹೇಳ್ಬೋದು. ಆ colour combination like Mysuru silk ಸ್ಯಾರೀಸ್ಗೆಲ್ಲ ಸೂಪರಾಗಿರುತ್ತೆ. ಮತ್ತು ಇವಾಗ ನೀವು ನೋಡ್ಬೋದು, ಇದರಲ್ಲಿ ನಾನು white, purple, red, green, blue, dark green ಈ ಥರ ಎಲ್ಲ ಕಲರ್ನು ಶೇಡ್ ಮಾಡಿ ವೈಟ್ನ ಲೈಕ್ ಏನಂತಾರೆ ಬಾರ್ಡ್ರ್ ಥರ ಯೂಸ್ ಮಾಡಿದ್ದೀನಿ, ನೀವು ನೋಡಬಹುದು. ಅಂದರೆ ಎರಡು ವೈಟ್ ಬಳೆ ಸೆಂಟ್ರಲ್ಲಿ ಪರ್ಪಲ್ ಹಾಕಿರೋದು ಆ ಥರ. ಇದು ನಮ್ಮ 3D Mysuru silk saris ಬರುತ್ತಲ್ಲ, 3D 4D ಎಲ್ಲ ಬರುತ್ತೆ ನೋಡಿ, ಅದಕ್ಕಂತೂ ಪರ್ಫೆಕ್ಟ್ ಮ್ಯಾಚ್ ಅಂತಲೇ ಹೇಳಬಹುದು. ನೋಡಲಿಕ್ಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ಇದನ್ನು ಟ್ರೈ ಕಲರ್ ಅಥವಾ 4D ಇರೋ ಕಲರ್ಗೆ ಮಿಸ್ ಮಾಡಬೇಡಿ, ಅಷ್ಟು ಚೆನ್ನಾಗಿ ಇದು ಕಾಂಬಿನೇಷನ್ ಆಗುತ್ತೆ ಮತ್ತು ನೋಡಲಿಕ್ಕೆ ಕೂಡ ಚೆನ್ನಾಗಿದೆ. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋಂಥದ್ದು ನೋಡಿ, ಆಗೆಲ್ಲ ನಾನು ವೈಟ್ನ ಸೈಡ್ ಬೇಸಾಗಿ ತೊಗೊಂಡಿದ್ದೆ. ಈಗ ನೀವು ನೋಡ್ಬೋದು ಬ್ಲೂನ ಸೈಡಿಗೆ ಇಟ್ಟು ವೈಟ್ನ ಜಾಸ್ತಿ ನಾನು ಸೆಂಟ್ರಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ ನಾನು ಇದಕ್ಕೆ ಬ್ಲೂ ಮತ್ತು ರೆಡ್ ವೈಟನ್ನ ಇಲ್ಲಿ ಹಾಕಿರೋಂಥದ್ದು ಕಲರ್ ಕಾಂಬಿನೇಷನ್. ಇದು ಅಷ್ಟೇ ನಮಗೆ 2D 3D ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಹೋಗುತ್ತೆ. ಏನಂದರೆ ಇದು ಇವಾಗ ಬರ್ತಾ ಇರೋವಂಥ ಮೈಸೂರು ಸಿಲ್ಕ್ಸ್ 2D 3D 4D ಈ ಸ್ಯಾರೀಸ್ಗೆಲ್ಲ ಈ ಬಳೆ ಕಾಂಬಿನೇಷನ್ ಮಾಡಿರೋದು ಮಸ್ತಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ. ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ, ಇದೇ ಥರ ಮಾಡಬೇಕು ಅಂತಲೂ ನಾನು ಏನು ಹೇಳ್ತಾ ಇಲ್ಲ, ಬಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ತೊಗೊಳ್ಳೋದು ಬಿಡೋದು ನಿಮ್ಮ ಇಚ್ಛೆ ಆಗಿರುತ್ತೆ. ಈಗ ನೋಡಿ, ಇದು 2Dಗೆ ಹಾಕ್ಕೋಬಹುದು. ಇದು ಆವಾಗಲೇ ನಾನು ನಿಮಗೆ ವೈಟು ಪಿಂಕ್ ಆ ಥರ ತೋರಿಸ್ದೆ, ಇದು ಸ್ವಲ್ಪ ರೆಡಿಶ್ ಆಯಿತಾ, ಇದು ವೈಟ್, ಎರಡು ಕಾಂಟ್ರಾಸ್ಟ್ ಮಾಡಿ ಹಾಕ್ಕೊಂಡಿರೋದು. ಈ ಥರ ಇವಾಗ ಸ್ಯಾರೀಸು 2Dಯಲ್ಲಿ ಎಷ್ಟೊಂದು ಬಂದಿದೆ, ಅದಕ್ಕೆ ಮ್ಯಾಚ್ ಮಾಡ್ಕೋಬಹುದು. ಅಥವಾ ಸುಮ್ಮನೆ ನೀವು ವೈಟ್ ಅನಾರ್ಕಲಿನ ಪ್ಲೇನ್ ಅನಾರ್ಕಲಿ ಹಾಕ್ಕೊಂಡ್ರು ಇದನ್ನು ಮ್ಯಾಚ್ ಮಾಡಿಕೊಂಡ್ರು ಚೆನ್ನಾಗಿರತ್ತೆ. ಅಥವಾ ಪಿಂಕ್ ಡ್ರೆಸ್ ಹಾಕ್ಕೊಂಡಾಗ ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಅಥವಾ ಪ್ಲೇನ್ ಸ್ಯಾರೀಸ್ ಇದೆ ನೋಡಿ, ಅದಕ್ಕೆ ಈಗ ಪ್ಲೇನ್ ಸ್ಯಾರಿಗೆ ನಾವು ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೊಂಡಿರ್ತೀವಲ್ಲ, ಆ ಥರ ಸ್ಯಾರೀಸ್ಗೂ ನಾವು ಇದನ್ನು ಮ್ಯಾಚ್ ಮಾಡ್ಕೊಳ್ಳಿ, ಚೆನ್ನಾಗಿರತ್ತೆ. ಮತ್ತು ಇದಕ್ಕೆ ಗೋಲ್ಡ್ದು ಡಾಟ್ ಡಾಟ್ ಇರೋದ್ರಿಂದ ನಮಗೆ ಬಳೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಶೈನಿಂಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನೀವು ನೋಡ್ಬೋದು, ಗ್ರೀನ್ ಆ್ಯಂಡ್ ಪಿಂಕ್ ಕಲರ್ನ ನಾನು ಕಾಂಬಿನೇಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ಫ್ರೆಂಡ್ಸ್, ಇವಾಗ 2D Mysuru ಸಿಲ್ಕಂತೂ ತುಂಬ ಚೆನ್ನಾಗಿರುತ್ತೆ ಈ ಬಳೆ, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಕಾಂಬಿನೇಷನ್. ನನಗಂತೂ ಮಸ್ತ್ ಮಸ್ತಾಗಿ ಇಷ್ಟ ಆಗಿಬಿಡುತ್ತೆ ಅಂತಲೇ ಹೇಳಬಹುದು, ಅಷ್ಟು ಚೆನ್ನಾಗಿದೆ ಇದು ಬಳೆ. ಮತ್ತು ಇದು not only Mysuru silks, even ರೇಷ್ಮೆ ಸೀರೆಗೆಲ್ಲ ನಾವು ಪೇರಪ್ ಮಾಡ್ಕೋಬೋದು. ಅನಾರ್ಕಲಿ, ಚೂಡಿ, ಸಲ್ವಾರ್ ಇದಕ್ಕೆಲ್ಲ ನಾವು ಇದು ಲಂಗ ದಾವಣಿ ಇದಕ್ಕೆಲ್ಲ ಕರೆಕ್ಟಾಗಿ ನಾವು ಮ್ಯಾಚ್ ಮಾಡ್ಕೋಬಹುದು. ಬಟ್ ನಾನೇನು ಹೇಳ್ತೀನಿ ಅಂತಂದರೆ, ಈ 2D 3D ಈ ಥರ ಎಲ್ಲ ಇವಾಗ ಟ್ರೆಂಡ್ ಮೈಸೂರು ಸಿಲ್ಕ್ಸ್ ಸ್ಯಾರೀಸ್ ಆಯಿತಾ, ಅದಕ್ಕೆಲ್ಲ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. ಮತ್ತಿದು ಈ ಗ್ರೀನು ಪಿಂಕ್ ಅಂತೂ ಫುಲ್ ಹಾಗೆ ಟ್ರೆಡಿಷನ್ ಲುಕ್ಕೇ ಕೊಡ್ತಾಯಿದೆ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ನೀವು ನೋಡಬಹುದು. ಇದನ್ನು ನೋಡಿ, ನಾನು ಸ್ವಲ್ಪ light colour like gold, green ಆ ಥರ, ಅಂದರೆ ಇದು ರೈನ್ಬೋ ಕಲರ್ಸು, ಅದಕ್ಕೆ ನಾನಿಲ್ಲಿ ವೈಟ್ ಕಲರನ್ನು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ಕಲರ್ ಬಳೆ ಹೇಗಿದೆ ಅಂದರೆ ಒಂದೇ ಕಲರಲ್ಲಿ ರೈನ್ಬೋ ಕಲರ್ಸ್ ಇರೋವಂಥದ್ದು. ಈ ಕಲರ್ಫುಲ್ ಬಳೆ ಇದೆಯಲ್ಲ, ಕಲರ್ ಕಲರಾಗಿ ಕಾಣಿಸ್ತಿದೆ ನೋಡಿ, ಅದು ವೈಟು ಬಂದು ಸಿಂಗಲ್ ವೈಟೇ ಇದೆ. ಇನ್ನು ಬೇರೆ ಅದ್ರ ಪಕ್ಕ ಹಾಕಿರೋದಂತೂ ರೈನ್ಬೋ ಕಲರ್ ಇರೋವಂಥದ್ದು, ಒಂದೇ ಬಳೆಯಲ್ಲಿ ಅಷ್ಟು ಕಲರ್ಸ್ ಇರೋವಂಥದ್ದು. ಇದನ್ನು ನಾವು ತುಂಬ ಕಲರ್ಸ್ ಸ್ಯಾರಿಯಲ್ಲಿರೋ ಇದಿರುತ್ತಲ್ಲ, ಆ ಥರ ಸ್ಯಾರೀಸ್ಗೆ ಯೂಸ್ ಮಾಡಬಹುದು, ಅಥವಾ ಪ್ಲೇನ್ ಸ್ಯಾರೀಸ್ಗೂ ಯೂಸ್ ಮಾಡಬಹುದು, ತುಂಬ ಚೆನ್ನಾಗೇ ಇರುತ್ತೆ. ಈ ಹೋಳಿ ಎಲ್ಲ ಬಂದಾಗ ಅವರು ತುಂಬ ವೈಟ್ನ ಪ್ರಿಫೇರ್ ಮಾಡ್ತಾರೆ ನೋಡಿ, ಚೂಡಿ, ಅನಾರ್ಕಲಿ ಆ ಥರ ಎಲ್ಲ. ಆ ಥರದಕ್ಕೆ ಇದು ಹಾಕ್ಕೊಂಡ್ರು ತುಂಬ ಚೆನ್ನಾಗೇ ಇರುತ್ತೆ. ಪ್ಲೇನ್ ಸ್ಯಾರೀಸ್ ಮೇಲೆ ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಓಕೆನಾ. ಮತ್ತು ಈಗ ನೋಡಿ, ಇದು ಬಂದು ಬ್ಲೂ ಮತ್ತು ವೈಟನ್ನ ನಾನು ಕಾಂಬಿನೇಷನ್ ಮಾಡಿರೋವಂಥದ್ದು. ಇದು ಕೂಡ ಇವಾಗ ಬರ್ತಾಯಿದೆ ನೋಡಿ, royal blue Mysuru silks sari, ಅದಕ್ಕೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ನನಗೇನು ಅನಿಸುತ್ತೆ ಅಂದರೆ, ನಮ್ಮ ಹತ್ರ ಇರೋ ರೇಷ್ಮೆ ಸೀರೆಸ್ಗೆಲ್ಲ ಆಲ್ರೆಡಿ ನಾವು ಗಾಜಿನ ಬಳೆ ಹಾಕ್ಕೊಂಡೇ ಇರ್ತೀವಿ. ಬಟ್ ಮೈಸೂರು ಸಿಲ್ಕ್ ಇವಾಗ ನಾನು ಹೇಳಿದೆ ಮೊದಲೇ ಹೇಳಿದಾಗೆ ಟ್ರೆಂಡಿ ಇದೆಯಲ್ಲ 2D 3D ಆ ಥರ, ಅದಕ್ಕೆಲ್ಲ ಇದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಒಳ್ಳೆ ರಾಯಲ್ ಲುಕ್ ಕೂಡ ಕೊಡುತ್ತೆ, ಶೈನಿಂಗ್ ಇದೆ. ಮತ್ತು ಇದರಲ್ಲಿ ಮಧ್ಯೆ ಮಧ್ಯೆ ಡಾಟ್ ಇರೋ ಡಿಸೈನ್ ಇರೋದ್ರಿಂದ, ಮತ್ತು ಇದು ಬಳೆಯಲ್ಲಿ ರೈನ್ ಡ್ರಾಪ್ ಥರ ಡಿಸೈನ್ ಕೂಡ ಇದೆ, ತುಂಬ ಚೆನ್ನಾಗೇ ಇರತ್ತೆ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಮತ್ತು ಇದನ್ನೆಲ್ಲ ಒಮ್ಮೆ ಈ ಕಲರ್ ಕಾಂಬಿನೇಷನ್ನ ಟ್ರೈ ಮಾಡಿ, ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ನೋಡಿ, ಗ್ರೀನು, ವೈಟು ಮತ್ತು ಪಿಂಕನ್ನ ಯೂಸ್ ಮಾಡಿಕೊಂಡು ನಾನು ಈ ಕಾಂಬಿನೇಷನ್ ಮಾಡಿದ್ದೀನಿ. ಇದಂತೂ ಎವರ್ ಗ್ರೀನ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನೋಡಿ, ನೋಡಲಿಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಗ್ರೀನ್ ಕಲರ್ ಸ್ಯಾರಿ ಅಥವಾ 3D sari ಇದಕ್ಕೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅಥವಾ ಗ್ರೀನ್ ಕಲರ್ ಪ್ಲೇನ್ ಸ್ಯಾರಿಗೂ ಹಾಕ್ಕೋಬೋದು, ವೈಟ್ ಕಲರ್ ಪ್ಲೇನ್ ಸ್ಯಾರಿಗೂ ಹಾಕ್ಕೋಬೋದು, ಪಿಂಕ್ ಕಲರ್ ಪ್ಲೇನ್ ಸ್ಯಾರಿಗೂ ಹಾಕ್ಕೋಬೋದು. ಅಥವಾ ಕಲಂಕಾರಿ ಇದು ಇವಾಗ ಬರ್ತಾ ಇದೆ ನೋಡಿ, ಆ ಬ್ಲೌಸ್ಗೂ ಇದು ಮ್ಯಾಚ್ ಆಗುತ್ತೆ. ಅಥವಾ ನಾನು ಆವಾಗಲೇ ಹೇಳ್ದಂಗೆ ಲಂಗ ದಾವಣಿ, ಚೂಡಿದಾರು, ಸಲ್ವಾರು ಇದು ಕೂಡ ನಾವು ಮ್ಯಾಚ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ ಈ ಬಳೆಗಳು. ನನಗೆ ಗೊತ್ತಿರೋ ಕಾಂಬಿನೇಷನ್ ಹಂಗೆ ನಾನು ಇಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಸ್ಯಾರೀಸ್ಗೆ ಹೇಗೆ ನೋಡಿಕೊಂಡು ನೀವು ಮ್ಯಾಚ್ ಮಾಡ್ಬೋದು. ಅಥವಾ ಇವಾಗ ಬಾರ್ಡ್ರಸ್ ಇರುತ್ತೆ, ಅದಕ್ಕೆ ಅಂತಲೇ ನೀವು ಬಾರ್ಡ್ರು ಗೋಲ್ಡನ್ ಕಲರಿದ್ದು, ಅಲ್ಲ ಜರಿ ಬಂದು ಗೋಲ್ಡನ್ ಕಲರಿದ್ದು ಬಾರ್ಡ್ರು ಬೇರೆ ಕಲರ್ ಇರುತ್ತೆ. ಜರಿ ಅಂದರೆ ಗೋಲ್ಡ್ ಬಳೆ ಮತ್ತು ಬಾರ್ಡ್ರು ಬಳೆ, ಬಾರ್ಡ್ರ್ ಕಲರ್ ಬಳೆನ ಮಾಡ್ಕೋಬೋದು. ಅಥವಾ ಬಾಡಿನೇ ಒಂದು ಕಲರ್ ಇರುತ್ತೆ, ಬಾರ್ಡ್ರೇ ಒಂದು ಕಲರ್ ಇರುತ್ತೆ, ಅದರಲ್ಲಿ ಗೋಲ್ಡನ್ ಜರಿ ಇದ್ದರೆ ನೀವು ಆ ಮೂರನ್ನು ಮಿಕ್ಸ್ ಮಾಡ್ಕೋಬೋದು. ಈ ಥರ ನಮ್ಮ ಬಟ್ಟೆ ನೋಡಿಕೊಂಡು ನಾವು ಇದನ್ನು ಕಾಂಬಿನೇಷನ್ ಮಾಡ್ಕೋಬೋದು. ಇಲ್ಲೂ ನಾನು ನೋಡಿ ಪಿಂಕು, ವೈಟು, ಬ್ಲೂನ ಕಾಂಬಿನೇಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಾನು ಹೆಂಗೆ ತೋರಿಸ್ತಾ ಇರೋದು ಅಂದರೆ, ಇದು ನಂದೊಂದು ಬ್ಲೂ ಆ್ಯಂಡ್ ಪಿಂಕ್ ಸ್ಯಾರಿಗೆ ಇದು ನಾನು ಮ್ಯಾಚ್ ಮಾಡ್ಕೊಂಡಿರೋದು. ಬರೀ ಅದನ್ನೇ ಹಾಕ್ಕೊಂಡು ಬದಲು ಇಲ್ಲಿ ನಾನು ವೈಟನ್ನ ಹೈಲೈಟ್ ಮಾಡ್ಕೊಂಡಿದ್ದೀನಿ. ಲೈಕ್ ನಾವಿವಾಗ ಸೈಡಿಗೆ ಬಳೆ ಹಾಕ್ತೀವಲ್ಲ ಆ ಥರ, ಮತ್ತು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ನಿಮಗೆಲ್ಲ ಇಷ್ಟ ಆದರೆ ಲೈಕನ್ನು ಮಾಡೋದು ಮರಿಬೇಡಿ ಫ್ರೆಂಡ್ಸ್.